ದೇಶದ ಪ್ರಧಾನಿ ಮಂತ್ರಿ ನರೇಂದ್ರ ಮೋದಿ ಚಾ ಮಾರ್ಯಾನ.
ಸ್ಟೇಷನ್.
ನಮ್ಮ ಸಿದ್ದರಾಮಯ್ಯ ಐದನೇ ತನ ಅವ ಸಾಲಿಗೆ ಹೋಗಿಲ್ಲ, ಕುರಿ ಕಾಯ್ದಾನ. ಜಗತ್ತದಾಗ ಕರ್ನಾಟಕದಾಗ CM ಆಗ್ಯಾನ. ಎರಡು ಸಲ, ಎರಡು ಸಲ MLA ಬಂದ ದೇವ್ರಿಗೆ ನಮಸ್ಕಾರ ಮಾಡ್ಬೇಕಂತ ತಿಳ್ಕೊಂಡು.
MLA.
MLA ದೇವ್ರಿಗೆ ನಮಸ್ಕಾರ ಮಾಡಕ್ ಬಂದ.
ಹಾ ಹಾ ಕುಡುಕ.
ಒಬ್ಬ ಕುಡುಕ. ಸುಮ್ ಕುಂಡ್ರಲಿಲ್ಲ ಅವ.
ಮಿಕ್ಕಿದ ಕುಡುಕ.
ಅವ MLA ನೋಡಿ ಕೆಟ್ಟ ಕೆಟ್ಟ ಶಬ್ದ ಬೈಲಕ್ ಚಾಲೂ ಮಾಡಿದ್ರಿ.
ಹಾ ಹಾ ಹಾ
ಹೊಲಸ ಶಬ್ದ ಬೈಲತ್ತ ಅವ MLA ಅಂದ.
ಯಾನಂದ?
ಇಟ್ಟು ಮಂದ್ಯಾಗಾರ ನನಗೆ ಬೈಲತ್ತಾನ.
ಬೇಲಕ್ತಾನ.
ಹೊಳ್ಳಿ ಅವನು ಕೂಡ ನಿತ್ಯ ಅಂದ್ರೆ ನನ್ನ ಮರ್ಯಾದೆ ಹಾನಿ ಆಗ್ತದ.
ಹೌದು ಹೌದು.
ಅವ ಯಾನ್ ಬೈತಾನ ಬೈಲ ತಿಳ್ಕೊಂಡು ಹಂಗೆ ದೇವ್ರಿಗೆ ನಮಸ್ಕಾರ ಮಾಡಿ ಗಾಡಿ ಹತ್ತಿ ಹೋದ.
ಹಾ ಹಾ ಹೋದ, ದೊಡ್ಡ ಮನುಷ್ಯ ಇದ್ದ.
ಹೋಗಿ ಚಿಕ್ಕೋಡಿ ಸ್ಟೇಷನ್ದಾಗ ವರದಿ ಕೊಟ್ಟವ.
ಹಾ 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 ಕುಡುಕನ ಮ್ಯಾಲ.
ಆ ಕುಡುಕರ ಮ್ಯಾಲ.
ಹೌದ್.
ನನಗೆ ಹಿಂಗ ಅಮೋಘಸಿದ್ಧ ಮುತ್ಯಾನ ದರ್ಶನಕ್ಕೆ ಹೋಗಿದ್ದ.
ಹೌದ್.
ನನಗೆ ಕುಡುಕ ಹಿಂಗ ಹಿಂಗ ಬೈದಾನ ತಿಳ್ಕೊಂಡು ಮಾನ ಮುಖಾದಮ್ಮಿ ಕೇಸ್ ಅವನ ಮ್ಯಾಲ ಹಾಕದ.
ಹಾಕದ. ಹೌದ್.
ಅವನ ಮನೆಗೆ 6 ದಿನದ ಮ್ಯಾಲ ವಾರೆಂಟ ಬತ್ತು.
ಬತ್. ಹೌದ್.
ವಾರೆಂಟ್ ಹಿಡಿದು ಕುಡುಕ ಓದ.
ಹಾ ಹಾ
ಹೆಚ್ಚಿಂದ ಆಯ್ತಲ್ಲ ಘಾತಿದು ಅಂದವ. ನಿಶೇನೆ ಇಳಿತದಕ್ಕ.
ಬೆತ್ತಲ್ಲ ಪಜುತಿ.
ನಿಶೆ ಇಳಿದು ವಕೀಲರ ಬಳಿ ಹೋದ್ರಿ ಅವ.
ಹಾ ಹಾ ಏನಂದರಿ?
ವಕೀಲ ಬಳಿ ಹೋಗಿ ತಾನ. ಸಾಹೇಬ್ರ, ನಾ ಮೊನ್ನೆ MLA ಬಂದಿದ್ರ, ನಿಷೇಧಾಗ ಅವ್ರಿಗೆ ಬೈದಿನಿ.
ಹಾ ಹಾ ಹೌದು.
ಮಾನ ಮುಖದಮ್ಮಿ ಕೇಸ್ ಹಾಕ್ಯಾರ ಅವ್ರ.
ಹೌದು.
ನನ್ನ ಮ್ಯಾಲ ವಾರೆಂಟ್ ಆಗ್ಯದ.
ಹೌದು.
ಹೆಂಗಾರ ಮಾಡಿ ಇದ್ರಂದ ನನ್ನ ನೀ ಕಡ್ಯಾಕ್ ಮಾಡ್ಬೇಕಂತ.
ಹೌದು ಹೌದು, ಬಿಡುಗಡೆ ಮಾಡಬೇಕ್ರಿ.
ಅವಾಗ ಅವ ವಕೀಲ ಅಂದ, ಇದು ಸಾದಾ ಕೇಸ್ ಅಲ್ಲ ನಾವು.
ಹಾ ಹಾ ಹಾ
ಸಾದಾ ಕೇಸ್ ಆದ್ರೆ ಹೆಂಗಾರ ಮಾಡ್ತಿದ್ದ?
ಹೌದು.
MLA ನೀ ಬೈದಿದಿ.
ಬೈದಿದಿ.
MLA ನಿನ್ನ ಮ್ಯಾಲ ಕೇಸ್ ಮಾಡಿ ಇದ್ರಂದ ನಿನ್ನ ಕಡ್ಯಾಕ್ ಮಾಡ್ಬೇಕಾದ್ರೆ 50,000 ಆಗ್ತದೆ ಫೀ ಅಂದವ.
ಹಾ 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 ಯಾನಂದ್ರಿ?
ಅವ ಕುಡುಕ್ ಮನುಷ್ಯ ಅಂದ. ಯಪ್ಪ, ನಾ ಒಂದು ಪಾಕೆಟ್ಗೆ ಮತ್ತೊಬ್ರ ಬಲ್ಲಿ ರೊಕ್ಕ ಇಸ್ಕೊಂಡು ಕುಡಿಯವ.
ಹೌದು ಹೌದು.
ಇನ್ನು 50,000 ನಿನಗೆಲ್ಲಿ ಕೊಡ್ತೀನಿ, 50,000 ಆಗಂಗಿಲ್ಲ. ಹೆಂಗಾರ ಮಾಡಿ ಒಂದು 25,000 ಕೊಡ್ತೀನಿ, ಇದೊಂದು ಕೇಸ್ ನಂದು ಮಿಟಾಯಿಸಿ ಕಳ್ಸಂದವ.
ಹೌದು.
ಅವ ಅಂದ, ಆಯ್ತಂದ ಅವ ವಕೀಲ.
ಹಾ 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 ಬಾ.
ನಾಳೆಗೆ ಮುಂಜಾನೆ ಬಾ. ಇದನ್ನ ಕೇಸ್ ಕುಲ್ಲಾ ಮಾಡ್ತೀನಿ ಅಂದ.
ಹೌದು.
ರೊಕ್ಕ ತಗೊಂಡು ಬಾ ಅಂತ ಹೇಳಿದವ.
ಹೌದು.
ಇವ ರೊಕ್ಕ ಕಿಶೆದಾಗ ಇಟ್ಕೊಂಡು ಬಂದ.
ಬಂದ.
ಅವಾಗ ವಕೀಲ ತನ್ನ ಆಫೀಸ್ದಾಗ ಹೋಗಿ ಕಳಿಸ್ದ.
ಪಾಯಿಂಟ.
ನಾ ಹೇಳ್ದಂಗೆ ನೀ ಕೇಳ್ಬೇಕಂದ.
ಹೌದು ಹೌದು.
ಏನ್ ಹೇಳ್ರಿ, ನಾ ಹೇಳ್ದಂಗೆ ಕೇಳ್ತೀನಿ ಅಂದ.
ಹಾ ಹಾ
ಜಡ್ಜ್ ಸಾಹೇಬ್ ನಿನ್ನ ಕರಿತಾನ.
ಕರಿತಾನಲ್ಲಿ.
ಹೋಗಿ ಕಟ್ಕಟ್ಯಾಗ ನಿತ್ತ.
ಹಾ ಹಾ
ನೀ MLA ಬೈದಿ ಅನ್ನೋ ಅಂತ ಕೇಳ್ತಾನ.
ಹೌದೌದು.
ನೀ ಯಾನ್ ಅನ್ಬೇಕ ಅವಾಗ?
ಯಾನ್ ಅನ್ಬೇಕ್ರಿಪ್ಪ?
ನಾ ನಿನ್ನ ಎದುರಿಗೆ ನಿಂತಿರ್ತ. ನೀ ಯಾನ್ ಅನ್ಬೇಕ?
ಯಾನ್ ಅನ್ಬೇಕ್ರಿ?
ಆಯ್ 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 ಅನ್ನ.
ಜಡ್ಜ್ ಸಾಹೇಬ್ರ ಇದ್ರಿಗೆ.
ಜಡ್ಜ್ ಸಾಹೇಬ್ರ ಎದುರಿಗೆ.
ಹಾ ಹಾ
ಮತ್ತೊಮ್ಮೆ ಕೇಳ್ತಾನ ಜಡ್ಜ್ ಸಾಹೇಬ. ಏ ಮಗನ.
ಹೇ ಮಗನ.
ಕೇರೂರು ಅಮೋಘಸಿದ್ಧ ಮುತ್ಯನ ಗುಡಿಗೆ MLA ಬಂದಾಗ ಕೆಟ್ಟ ಶಬ್ದ ಬೈದಿ ಮಗನೇ ಅತಾನ. ಅವಾಗ ಮತ್ತೆ ನೀ ಏನ್ ಅನ್ಬೇಕ?
ಯಾನ್ ಅನ್ಬೇಕು?
ಆಯ್ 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 ಅನ್ಬೇಕ.
ಹಾ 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 ಇಟ್ಟು ಕಲ್ಸ್ಯಾನ್ರಿ.
ಇಟ್ಟೆ ಅಲ್ರಿ ಅಂದವ. ಎಷ್ಟು ಅದ್ಭುತ ಮಾಡ್ತೀನಿ ಅಂದವ.
ಹೌದು ಹೌದು.
ಹೋಗಿ ಕರ್ಕೊಂಡು ಹೋಗಿ ಕೋರ್ಟ್ನ್ಯಾಗ ಇವನ್ ಹೆಸರು ಒದರದ್ರು ಒಳಗೆ ಹೋಗಿ ಕಟ್ಕಟ್ಯಾಗ ನಿತ್ತ.
ಹಾ ಹಾ ಯಾನತ್ತ?
ಅವಾಗ ಜಡ್ಜ್ ಸಾಹೇಬ್ ಕೇಳ್ದ. ಏ ಮಗನ, MLA ನಿಮ್ಮ ಊರಿಗೆ ಬಂದಾಕರ MLA ಬೈದಿದ್ದಿಲ್ಲ ಓತ್ತಂದವ.
ಹೌದು ಹೌದು.
ಇವ ಯಾನ್ ಅನ್ಬೇಕ್ರಿ?
ಯಾನಂದ್ರಿ?
ಆಯ್ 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 ಅಂದವ.
ಕಲಿಸಿದ್ನಲ್ಲ.
ಅವಾಗ ಜಡ್ಜ್ ಸಾಹೇಬ್ ಅಂದ.
ಹೌದು.
ಏ ಮಗನ, ಅಮೋಘಸಿದ್ಧ ಮುತ್ಯನ ಗುಡಿಗೆ ಬಂದಾಗ ಬೈದಿ ಅತ್ಲ ಅಂದ.
ಹೌದು.
ಆಯ್ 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 ಅತ್ರಿ ಇದು.
ಹಾ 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 ಯಾನಂದ್ರಿ?
ಅವಾಗ ಜಡ್ಜ್ ಸಾಹೇಬ್ ಏನಂದ?
MLA ಅಂದವ, ಎಂತ ಹುಚ್ಚ MLA ಇದೀವಿ ಅಂದವ.
ಯಾನತ್ತ? ಹೌದು.
25 ಹಳ್ಳಿ ನಿನ್ನ ಕೈಯಾಗದ.
ಹೌದಾ?
ಕೇರೂರು ಅಮೋಘಸಿದ್ದನ ಗುಡಿಗೆ ನೀವು ಹೋಗಿದಿ.
ಹಾ ಹಾ.
ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರ ಯಾವಾಗ ಒಂದು ಹುಚ್ಚು ನಿನಗೆ ಯಾನ್ ಅಂದದ ಬಿಟ್ಟದ. ಇಂಥ ಹುಚ್ಚಿನ ಮೇಲೆ ಕೇಸ್ ಮಾಡಿ ಸಮಯ ಹಾಳು ಮಾಡಿದಲ್ಲ, ಕೇಸ್ ಕಿತ್ಕೊಂಡು ಹೋಗಂದತ್ತವ.
MLA.
MLAಗ.
ಹಾ ಹಾ.
ಕೇಸ್ ಕುಲ್ಲಾ ಮಾಡ್ಕೊಂಡು ಬಂದ್ರು.
ಬಂದ್ರು.
ಇವ ಹಿಗ್ಗಾಯ್ತ್ರಿ ಇವನಿಗೆ ಕುಡ್ಕಗ.
ಹುಡುಕಗ.
ಹೆಂಗ ಕಡೆಕಾಯಿ ಬಂದೆ ಅಂತ ತಿಳ್ಕೊಂಡು ಮುಂದೆ ಹೊಂಟಿದ್ದ. ಅವಾಗ ವಕೀಲ ಸಾಹೇಬ್ ಒದರ್ದ.
ಹಾ, ಪಿ ಮುಟ್ಬೇಕಲ್ಲ ಏನ?
ಏ ಇಲ್ಲಿ ಬಾ ಇಲ್ಲ ಅಂದವ.
ಹೌದು.
ಬಾ ತಿಳ್ಕೊಂಡು ಅವ್ನ ಆಫೀಸ್ ಕರ್ಕೊಂಡು ಹೋದ.
ಕರ್ಕೊಂಡು ಹೋದ.
ನಿನ್ನ ಕೇಸ ನಿರ್ದೋಷ ಆಯ್ತು, ಕೇಸ್ ಎಲ್ಲ ಕುಲ್ಲ ಆಯ್ತು.
ಕೊಡೋಪ್ಪ ನಮ್ ಪಿ.
ಇನ್ನು ನಾನು ಪಿ ಕೊಡು ಅಂದ.
ಹೌದು.
ಅವ ಯಾನ್ ಅನ್ಬೇಕ್ರಿ?
ಯಾನಂದ್ರಿ?
ಆಯ್ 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 ಅಂದ.
ಆಫೀಸ್ನಾಗು ಆಫೀಸ್ನಾಗು ಆಯ್.
ಅವ ಅಂದ.
ಯಾನತ್ತ?
ಏ ಹುಚ್ಚಿ, ಅದು ಒಳಗ ಕೋರ್ಟ್ನ್ಯಾಗ ಹೋಗಿ ಇಲ್ಲಿ ನನಗೆ ಪಿ ಕೊಡು.
ಹಾ. ಹಾ ಹಾ.
ಏನ್ ಆಯ್ ಆಯ್ ಆಯ್. ಇವತ್ತು ಬೆಳಗಾನ ನಮ್ಮ ಅಂಶದಣ್ಣು ಕೂಡ ಆಯ್ ಆಯ್ ಆಗು.
ಹೌದು ಹೌದು ಹೌದು.
ಕರ್ಮದ ಕತ್ತಲ.
ಹಾ ಹಾ.
ಇವತ್ತು ಹಿಂಗ ಬೀಳತ್ತದ.
ಹೌದು ಹೌದು.
ಯಾಕಂತ ಕೇಳಿದ್ರೆ, ಪ್ರಾರಬ್ಧ ಅನ್ನೋದು ಜಗತ್ತದಾಗ ಬಹಳ ಶ್ರೇಷ್ಠದ.
ಹಾ ಹಾ. ಹಾ. ಹೌದು.
ಪ್ರಾರಬ್ಧದ ಇರ್ಲಿಕ್ಕಂದ್ರೆ ಯಾವುದು ಕೆಲಸ ಆಗುದಿಲ್ಲ.
ಹಾ ಹಾ. ಆಗುದಿಲ್ಲ.
ಒಂದು ಬಡ ಮನುಷ್ಯ
ಏನ್ ಮಾಡ್ದಾರಿ?
ಈಗಿಂದೀಗ ದುಡಿದು ತಂದ ತಿತ್ತಾನ.
ತಿತ್ತಾನ.
ಅವನ ಮಗ ಜಗತ್ತದಾಗ ದೊಡ್ಡ ಸಾಹೇಬ ಆಗ್ತಾನ.
ಹಾ.
ದೊಡ್ಡ ಸಾಹೇಬ ಆಗ್ಬೇಕಾದ್ರೆ ಅವನ ಪ್ರಾರಬ್ಧದಾಗ ಹಂಗ ಬರ್ದದ.
ಬರ್ದದ.
ಬರದ್ರೆ ಕೆಲಸ ಆಗ್ತದ, ಬರ್ಲಿಕ್ಕಂದ್ರೆ ಕೆಲಸ ಆಗೋದಿಲ್ಲ.
ಹೌದು ಹೌದು.
ನಮ್ಮ ಭಾರತ ದೇಶದ ಪ್ರಧಾನಿ ಮಂತ್ರಿ ನರೇಂದ್ರ ಮೋದಿ ಚಾ ಮಾರ್ಯಾನ.
ಸ್ಟೇಷನ್ದಾಗ.
ಅವನ ಹಣೆ ಬಾರದಾಗ ಹಂಗ ಬರ್ದದ ಅಂತ ಹೇಳಿ ಜಗತ್ತದಾಗ ಪ್ರಧಾನಿ ಮಂತ್ರಿ ಆಗ್ಯಾನ.
ಮಂತ್ರಿ ಆಗ್ಯಾನ.
CM Siddaramaiah.
ಹಾ.
ಐದನೇ ತನ ಅವ ಸಾಲಿಗೆ ಹೋಗಿಲ್ಲ, ಕುರಿ ಕಾಯ್ದಾನ. ಜಗತ್ತದಾಗ ಕರ್ನಾಟಕದಾಗ CM ಆಗ್ಯಾನ. ಎರಡು ಸಲ ಎರಡು ಸಲ CM ಆದವ.
ಹೌದು ಹೌದು ಹೌದು.
ಅವನ ಪ್ರಾರಬ್ಧದಾಗ ಹಂಗ ಬರ್ದದ.
ಬರ್ದದ.
ಬರೀಲಾರ್ದೆ ಯಾವಾದು ಕೆಲಸ ಆಗೋಲ್ಲ. ಬೇಕಾದಷ್ಟು ಪ್ರಯತ್ನ ಮಾಡ್ರಿ.
ಹಾ.
ಪ್ರಯತ್ನ ಮಾಡಿದ್ರು ಕೆಲಸ ಕೊಡುದಿಲ್ಲ. ಪ್ರಾರಬ್ಧ ಬರ್ದಿತ್ತಂದ್ರೆ ಅದ್ರ ಮುಂದೆ ಯಾವುದು ಅಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಈಗ ಇರ್ಲಿ.
ಅಲ್ಲ. ಹೇಳಿ. ಇರ್ಲಿ.
ಹಾಳು ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲ.
ಯಥಾ ಪ್ರಕಾರ ಒಂದು ಎರಡು ನುಡಿ ಚಾಲನ.